ಅಂಬ, ನನ್ನ ಕ್ಷಮಿಸ್ಬಿಡಮ್ಮ. ಆ ನಂಜುಂಡ ಅಷ್ಟು ಕೆಟ್ಟವನು ಅಂತ ಅರ್ಥ ಮಾಡ್ಕೊಳ್ದೆ ಅವನ್ನ ನಿನಗೆ ಮದುವೆ ಮಾಡಕ್ ಹೊರಟಿದ್ದೆ. ದೇವಂಗೂ ಕಮಲಂಗೂ ಒತ್ತಾಯ ಮಾಡಿದೆ. ಎದುರಿಗಿರೋರು ನಮ್ಮ ಶತ್ರುನೇ ಆಗಿದ್ರು ಅವ್ರಿಗೂ ಇಂಥ ಕೆಟ್ಟ ಜೀವನನ ಬಯಸ್ಬಾರ್ದು. ನನ್ನ ಸಂಸ್ಕಾರ ಎಲ್ಲಿ ಹೋಯ್ತೋ ಏನೋ. ಈ ಪಾಪ ಮಾಡಿದ್ರೆ ಆ ಶಿವಪ್ಪನೂ ನನ್ನ ಕ್ಷಮಿಸ್ತಾ ಇರಲಿಲ್ಲ.
ಸುಮ್ಮನೆ ಇರಿ ಅಜ್ಜಿ, ಇಷ್ಟಕ್ಕೆಲ್ಲ ಯಾರಾದ್ರೂ ಕ್ಷಮೆ ಕೇಳ್ತಾರಾ? ನಾನು ನಿಮ್ಮ ಮೊಮ್ಮಗಳು, ನೀವು ನನ್ನ ಅಜ್ಜಿ. ಈ ಕೈ ಯಾವಾಗ್ಲೂ ನನಗೆ ಆಶೀರ್ವಾದ ಮಾಡ್ಬೇಕೇ ಹೊರತು ಕ್ಷಮೆ ಕೇಳಬಾರ್ದು. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳೋಣ. ಆ ನಂಜುಂಡ ಎಂತೋನು ಅಂತ ಈಗ ಎಲ್ರಿಗೂ ಅರ್ಥ ಆಗಿದೆ ಅಲ್ವಾ? ನನಗಷ್ಟೇ ಸಾಕು. ಮದ್ವೆ ಅನ್ನೋದು ಪವಿತ್ರವಾದ ಬಂಧ ಅಂತಾರೆ. ನಮ್ಮ ಹಣೆಯಲ್ಲಿ ಏನ್ ಬರ್ದಿರುತ್ತೋ ಅದೇ ಆಗೋದು. ಅದಕ್ಕೆ ಆ ಶಿವಪ್ಪ ನನ್ ಮದ್ವೆನ ತಪ್ಪಿಸ್ದ.
ಈ ಊರಿನ ಮರ್ಯಾದೆ, ನಮ್ಮ ಮನೆ ಮರ್ಯಾದೆ ಕಳಿಯೋಕ್ ಬಂದಿದ್ನಲ್ಲ, ಅವನ್ನ ದೇವ ಸುಮ್ಮನೆ ಬಿಡಬಾರ್ದಾಗಿತ್ತು. ಈ ಊರಿಂದಾನೇ ಬಹಿಷ್ಕಾರ ಹಾಕ್ಬೇಕಾಗಿತ್ತು.
ಪ್ರತಿಯೊಬ್ಬರಿಗೂ ತಪ್ಪು ತಿದ್ದುಕೊಳ್ಳುವ ಅವಕಾಶ ಸಿಗಲೇಬೇಕಲ್ಲ ನಾರದರೆ. ರಕ್ತ ಕುಡಿಯುವ ಕ್ರೂರ ಪ್ರಾಣಿಯೂ ಕೂಡ ಹುಟ್ಟಿದಾಗ ತಾಯಿಯ ಹಾಲೇ ಕುಡಿಯುವುದಲ್ಲವೇ? ಹಾಗೆ ಸ್ವಭಾವದಿಂದ ಪ್ರಾಣಿಗಳು, ಪರಿಸ್ಥಿತಿಯಿಂದ ಮನುಷ್ಯರು ಬದಲಾಗುತ್ತಾರೆ. ಹಾಗೆ ನಂಜುಂಡನೂ ಬದಲಾಗಬಹುದು.
ಸುಮ್ಮನಿರಿ ಮಹಾದೇವ. ಕೆಲವರು ಅದೆಷ್ಟೇ ಅವಕಾಶ ಕೊಟ್ಟರೂ ಬದಲಾಗುವುದಿಲ್ಲ. ಕ್ರೂರ ಪ್ರಾಣಿಗಳಿಗಾದರೆ ಅದು ಅನಿವಾರ್ಯ. ಹೊಟ್ಟೆ ತುಂಬಬೇಕೆಂದರೆ ಬೇಟೆಯಾಡಲೇಬೇಕು. ಮನುಷ್ಯನಿಗೆ ಹಾಗಲ್ಲವಲ್ಲ ಪ್ರಭು.
ಹಾಗೇನಿಲ್ಲ ಮಹರ್ಷಿಗಳೇ. ಅತಿ ದೊಡ್ಡ ಉದಾಹರಣೆ ನಮ್ಮ ಭೃಂಗಿಯೇ ಇಲ್ಲವೇ? ಮಾತೆಯನ್ನು ಕಂಡರೆ ಅದೆಷ್ಟು ದ್ವೇಷಿಸುತ್ತಿದ್ದ, ಆದರೆ ಈಗ ಪ್ರಾಣವನ್ನು ಕೊಡಲು ಸಿದ್ಧನಿದ್ದಾನೆ ಅಲ್ಲವೇ?
ಈ ಮಾತನ್ನು ನನ್ನ ಯಜಮಾನರ ಮುಂದೆ ಹೇಳಬೇಡ.
ಯಜಮಾನರು ಭೃಂಗಿಯ ಮುಂದೆ ಹೇಳಬೇಡ. ಕೋಪಿಸಿಕೊಂಡು ಕೈಲಾಸಕ್ಕೆ ಹೊರಟರೂ ಹೊರಟ.
ಅವನು ಅಂತ ಮಹಾನುಭಾವನೆ.
ಸತ್ಯ ಯಾವುದು ಸುಳ್ಳು ಯಾವುದು ಅಂತ ನಿರ್ಧಾರ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ ಅಲ್ವಾ ಅಜ್ಜಿ?
ಮಹೇಶ್ವರ ಒಳ್ಳೆಯವನನ್ನೋದು ಎಲ್ಲರಿಗೂ ಅರ್ಥವಾಯ್ತಲ್ಲ. ಈಗ ಅವನ್ನ ಒಪ್ಕೊಳ್ಳೋದ್ರೊಳಗಡೆ ತಪ್ಪೇನಿಲ್ವಲ್ಲ?
ಮಹೇಶ್ವರ ಏನು ಅನ್ನೋದು ನನಗೆ ಅರ್ಥ ಆಗಿದೆ ಅಜ್ಜಿ. ಆದ್ರೆ ಅಪ್ಪ ಸುಳ್ಳನ್ನ ಸತ್ಯ ಅನ್ಕೊಂಡಿದ್ದಾರೆ. ಈ ನಂಜುಂಡನ್ ವಿಷಯದಲ್ಲಿ ಮೋಸ ಆಗಿರೋದ್ರಿಂದ ಅಪ್ಪ ಅಷ್ಟು ಬೇಗ ಯಾವ ನಿರ್ಧಾರನೂ ಮಾಡಲ್ಲ. ತೊಂದ್ರೆ ಏನೂ ಇಲ್ಲ ಅಜ್ಜಿ. ಅವ್ರ ಕಷ್ಟ ನನಗೂ ಅರ್ಥ ಆಗುತ್ತೆ. ಸ್ವಲ್ಪ ನಿಧಾನ ಆಗ್ಲಿ, ಅವರು ಯೋಚನೆ ಮಾಡ್ಲಿ, ಆಮೇಲೆ ಸರಿಯಾದ ನಿರ್ಧಾರನೇ ತಗೊಳ್ಳಿ ಅಷ್ಟೆ.
ನಮ್ ಹಳ್ಳಿಗೆ ಯಾಕಿಂತ ಕಷ್ಟ ಮಹೇಶ್ವರ? ನಮ್ ಸಮುದ್ರಕ್ಕೆ ಯಾಕಿಂತ ಕಷ್ಟ? ಆ ಶಿವಪ್ಪ ಯಾಕೆ ಸುಮ್ನಿದ್ದಾನೆ? ನಮಗ್ ಯಾಕೆ ಸಹಾಯ ಮಾಡ್ತಿಲ್ಲ ಅವನು?
ಅವನೇ ಬಂದು ಸಹಾಯ ಮಾಡುವಂಥ ಕಷ್ಟ ಇದಲ್ಲ ಅನ್ಸುತ್ತೆ.
ಏನ್ ಹೇಳ್ತಿದ್ದೀರ ಮಹೇಶ್ವರ? ಇದು ಕಷ್ಟ ಅಲ್ವಾ? ಸಮುದ್ರದ ನೀರು ಹಾಳಾಗಿದೆ, ಎಷ್ಟೋ ಸಮುದ್ರದ ಜೀವಿಗಳ ಜೀವನಾಶ ಆಗಿದೆ. ಮೀನನ್ನೇ ನಂಬ್ಕೊಂಡ್ ಬದುಕ್ತಿರೋ ನಮ್ಮ ಹಳ್ಳಿ ಜನಕ್ಕೆ ಈಗ ಈ ಕಡೆ ತಲೆ ಇಟ್ ಮಲ್ಗಕ್ಕೂ ಹೆದರ್ಕೋತಿದ್ದಾರೆ. ಇದು ಕಷ್ಟ ಅಲ್ಲ ಅಂದ್ರೆ ಇನ್ಯಾವುದು ಮಹೇಶ್ವರ?
ಪ್ರತಿ ಕಷ್ಟಕ್ಕೂ ನಿನ್ನ ಶಿವಪ್ಪನೇ ಬಂದು ಸಹಾಯ ಮಾಡಲಿ ಅಂತ ಕಾಯ್ತೀಯ ಅಂಬ. ಅದಕ್ಕೂ ಮೊದಲು ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡಬೇಕು ಅಂತ ಯೋಚನೆನೂ ಮಾಡಲ್ವಾ?
ಹಾಗನ್ಸುತ್ತೆ ಮಹೇಶ್ವರ. ಆದ್ರೆ ಅಲ್ಲಿರೋದು ಯಾವುದೋ ದುಷ್ಟಶಕ್ತಿ, ಅದ್ರ ವಿರುದ್ಧ ಹೋರಾಡೋ ಶಕ್ತಿ ನಮ್ಮಲ್ಲಿ ಒಬ್ರಿಗೂ ಇಲ್ಲ.
ಒಬ್ರಿಗಿಲ್ದೇ ಇರಬಹುದು, ಆದರೆ ಎಲ್ಲರೂ ಒಟ್ಟಾದಾಗ್ಲೂ ಇಲ್ಲ ಅಂತೀಯ? ಏನ್ ಯೋಚನೆ ಮಾಡ್ತಾ ಇದೀಯ ಅಂಬ?
ಒಗ್ಗಟ್ಟಲ್ಲಿರೋ ಬಲನ ನಾನು ಹೇಗ್ ಮರ್ತೆ ಅಂತ ಯೋಚಿಸ್ತಾ ಇದ್ದೀನಿ ಮಹೇಶ್ವರ. ಹೆದ್ರಿರೋನ್ ಮೇಲೆ ಹಗ್ಗ ಬಿದ್ರು ಹಾವು ಅನ್ಕೊಂತಾನೆ. ನಾನು ಈಗ ಅದೇ ತಪ್ಪು ಮಾಡ್ತಾ ಇದ್ದೀನಿ. ನಾನ್ ಸುಮ್ನೆ ಹೋಗಿ ಶಿವಪ್ಪಂಗ್ ಬೈದೆ. ಪ್ರಯತ್ನ ಮಾಡೋ ಮನ್ಸಿರೋರ್ಗ್ ಮಾತ್ರ ದೇವ್ರು ಸಹಾಯ ಮಾಡೋದು ಅನ್ನೋದ್ನ ನಾನ್ ಮರ್ತೆ. ಅಮ್ಮನೇ ಬಂದ್ ಎತ್ಕೊಳ್ಳಿ ಅಂತ ಕಾಯೋ ಮಗು ನಡೆಯೋದನ್ನೇ ಕಲಿಯಲ್ಲ. ಖಡ್ಗ ಕೈಯಲ್ಲಿದ್ರು ಅದನ್ನ ಹೇಗ್ ಬಳಸೋದು ಅಂತ ಗೊತ್ತಿಲ್ದಿರೋ ವ್ಯಕ್ತಿ ಶತ್ರು ಮುಂದೆ ಸೋಲ್ತಾನೆ. ಆಗ ನನ್ಗೆ ಯಾಕೆ ಸಹಾಯ ಮಾಡಿಲ್ಲ ಅಂತ ದೇವ್ರಿಗೆ ಬೈದ್ರೆ ಅವ್ನ್ ದಟ್ಟನನ ನೋಡಿ ದೇವ್ರೇ ನಗ್ತಾನೇನೋ ಅಲ್ವಾ?
ಸರಿಯಾದ ದಾರಿಲಿ ಯೋಚನೆ ಮಾಡಿದ್ಯಾ ಅಂಬ. ಮುಂದೆ ಎಲ್ಲಿ ಹೇಗೆ ಹೆಜ್ಜೆ ಇಡಬೇಕು ಅನ್ನೋದು ನಿನಗೆ ಅರ್ಥ ಆಗುತ್ತೆ. ಕೆಲಸ ನೀನು ಮಾಡು, ನಿನ್ನ ಜೊತೆ ನಾನಿರ್ತೀನಿ.
ನಾನು ಹಳ್ಳಿಯವ್ರನ್ನೆಲ್ಲ ಒಗ್ಗೂಡಿಸ್ತೀನಿ. ಎಲ್ರೂ ಸೇರಿ ಈ ಸಮಸ್ಯೆನ ಹೇಗ್ ಬಗೆಹರಿಸೋದು ಅಂತ ಯೋಚನೆ ಮಾಡ್ತೀವಿ. ಅದ್ ಯಾವ್ದೋ ತಿಮಿಂಗ್ಲ ನಮ್ ಜೀವನನ ಬಲಿ ತಗೊಳೋದಕ್ಕೆ ನಾನಂತೂ ಬಿಡಲ್ಲ.
ನಮ್ ನೆಲನ, ನಮ್ ಜೀವನನ ಯಾರೋ ಆಕ್ರಮಣ ಮಾಡಿದ್ದಾರೆ ಅಂತ ಅಂದ್ರೆ ನಮಗ್ ಮೊದ್ಲು ಬರೋದು ಹತಾಶ ಭಾವನೆ. ನಮ್ದೆಲ್ಲವನ್ನು ಇವ್ರು ಕಿತ್ಕೋತಾ ಇದಾರೆ ಅಂದಾಗ ನಮಗ್ ಮೊದ್ಲು ಬರೋದು ನೋವು, ಆಮೇಲ್ ಬರೋದು ಕೋಪ ಮತ್ತೆ ಕಿಚ್ಚು. ಆದ್ರೆ ನಮ್ ಸ್ವತಂತ್ರಕ್ಕಾಗಿ ಹೋರಾಡುವಾಗ, ಅನ್ಯಾಯದ ವಿರುದ್ಧ ಹೋರಾಡುವಾಗ ನಮಗ್ ಬರ್ಬೇಕಾಗಿರೋದು ಈ ಭಾವನೆಗಳಲ್ಲ, ಛಲ, ಹೋರಾಡೋ ಛಲ.
ಆದಿಶಕ್ತಿ ಕೈಲಾಸದಲ್ಲಿ ಪಾರ್ವತಿಯಾಗಿದ್ದರು, ಭೂಲೋಕದಲ್ಲಿ ಅಂಬ ಆಗಿದ್ದರೂ ಅವಳ ಜಗನ್ಮಾತೆಯ ಅಂಶವು ಸ್ವಲ್ಪವೂ ಬದಲಾಗುವುದಿಲ್ಲ ಅಲ್ಲವೇ?
ತನ್ನ ಮಕ್ಕಳಿಗೆ ಅನ್ಯಾಯವಾದಾಗ ಸಿಡಿದೇಳುವ ಕಾಳಿಯವಳು. ಧರ್ಮಕ್ಕಾಗಿ ಅವಳ ಹೋರಾಟ ಇಲ್ಲಿಯೂ ಆರಂಭವಾಗುತ್ತಿದೆ ದೇವಿ.
ಶಿವ, ಏನೋ ಯೋಚಿಸುತ್ತಿರುವೆ?
ಪಾರ್ವತಿಯ ಈ ಮಾತುಗಳನ್ನು ಕೇಳುತ್ತಿದ್ದರೆ ನಿನಗೇನು ನೆನಪಾಗುತ್ತಿದೆ ನಂದಿ? ತ್ರಿಪುರ ದಹನ. ತ್ರಿಪುರ ದಹನಕ್ಕೆ ತೆರಳುವ ಮುನ್ನ ದೇವತೆಗಳನ್ನೆಲ್ಲ ಒಗ್ಗೂಡಿಸಿ ಪಾರ್ವತಿ ಹೀಗೇ ಮಾತನಾಡಿರಲಿಲ್ಲವೇ?
ಹೋರಾಟ ಮಾಡೋದಕ್ಕೆ ಛಲ ಬೇಕು ಅನ್ನೋದು ನಿಜ ಮಗಳೇ, ಆದ್ರೆ ಇದ್ಯಾವುದೋ ಚಿಕ್ಕ ಸಮಸ್ಯೆ ಅಲ್ವಲ್ಲ? ಹೌದು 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 ಹೌದು. ಆ ಭಯಂಕರ ತಿಮಿಂಗಿಲನ್ನ ಎದುರಿಸೋ ಭೂಪ ನಮ್ಮೂರಲ್ಲಿ ಯಾರಿದ್ದಾರೆ?
ಅಪ್ಪ, ನಾನು ಛಲದ ಬಗ್ಗೆ ಹೇಳಿದ್ದು, ಹೋರಾಟದ ಬಗ್ಗೆ ಹೇಳಿದ್ದು ಯಾವ್ದೋ ಒಂದ್ ತಿಮಿಂಗ್ಲದ ವಿರುದ್ಧ ಹೋರಾಡ್ಬೇಕು ಅಂತ ಹೇಳೋದಕ್ಕಲ್ಲ. ನಮ್ ಹೋರಾಟ ಆ ತಿಮಿಂಗ್ಲದ ವಿರುದ್ಧ ಅಲ್ಲ, ಅದ್ರಿಂದ ಬಂದಿರೋ ಪರಿಸ್ಥಿತಿ ವಿರುದ್ಧ. ಹೋರಾಟಕ್ಕೆ ಬೇಕಾಗಿರುವುದು ಬಲವಲ್ಲ, ಒಗ್ಗಟ್ಟು. ಕೇವಲ ಶಕ್ತಿಯಲ್ಲ, ಬುದ್ಧಿಶಕ್ತಿ. ನಾವೆಲ್ಲ ಈಗ ಒಂದಾಗಿರಬೇಕು. ಧೈರ್ಯಗೆಡದೆ ಶಾಂತ ರೀತಿಯಿಂದ ಯೋಚಿಸಿದಾಗ ಮಾತ್ರ ಪರಿಹಾರಗಳು ಗೋಚರಿಸುತ್ತವೆ. ಅರೆ, ನನ್ಗೇನಾಯ್ತು? ಹೀಗ್ಯಾಕ್ ಮಾತಾಡ್ತಿದ್ದೀನಿ?
ಹೌದು ಹೌದು, ಅಂಬಕ್ಕ ಹೇಳಿದ್ದು ಸತ್ಯ. ನನಗೆ ನಮ್ಮ ಅಮ್ಮನ ಇದೇ ತರ ಹೇಳ್ತಾ ಇದ್ರು, ಬುದ್ಧಿ ಇದ್ರೆ ಎಂತ ಶಕ್ತಿಶಾಲಿಗಳನ್ನು ಸೋಲಿಸ್ಬೋದಂತೆ ಅಲ್ವಾ?
ಹೌದು ಕಂದ, ಅಂಬಾ ಯೋಚನೆ ಮಾಡ್ತಿರೋ ರೀತಿ ಸರಿಯಾಗೇ ಇದೆ. ನೀವೆಲ್ಲ ಒಗ್ಗಟ್ಟಾಗಿದ್ರೆ ತಿಮಿಂಗ್ಲದ ಸಮಸ್ಯೆಗೆ ಬೇಗ ಪರಿಹಾರ ಸಿಗ್ಬೋದು.
ನನ್ನ ಮಗಳು ಹೇಳ್ತಾ ಇರೋದು ಸರಿಯಾಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ. ಅಂಬಾ, ಮುಂದೆ ಏನ್ ಮಾಡ್ಬೋದು ಅಂತ ನೀನೇ ಯೋಚನೆ ಮಾಡಿ ಹೇಳಮ್ಮ. ಊರಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾವೆಲ್ಲರೂ ಸೇರಿ ಆ ಕೆಲಸ ಮಾಡೋಣ. ನಿಮ್ಮಲ್ಲಿ ಯಾರು ಆ ತಿಮಿಂಗ್ಲವನ್ನು ಕೊಂದು ಈ ಹಳ್ಳಿನ ಕಾಪಾಡ್ತಾರೋ ಅವರಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ.
ದೇವಪ್ಪ, ಏನ್ ಹೇಳ್ತಿದೀಯಾ?
ನಿಜಾನೇ ಹೇಳ್ತಾ ಇದ್ದೀನಿ. ಇದು ನನ್ನ ನಿರ್ಧಾರ. ನನ್ನ ಮಗಳನ್ನ ಮದುವೆ ಆಗೋನು ಮುಂದೆ ಈ ಹಳ್ಳಿಗೆ ಮುಖ್ಯಸ್ಥ ಆಗ್ತಾನೆ. ತಿಮಿಂಗ್ಲನ್ನ ಕೊಲ್ಲೋ ಶಕ್ತಿಶಾಲಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ತೀನಿ.
ಅಪ್ಪ, ಇದೇನ್ ಮಾಡ್ಬಿಟ್ರಿ ಅಪ್ಪ?
ಮಗಳೇ, ನನಗೆ ಕ್ಷಮಿಸ್ಬಿಡಮ್ಮ. ಹೀಗೆ ಇದ್ದಕ್ಕಿದ್ದಾಗೆ ಹೇಳಿದ್ದಕ್ಕೆ ನಿನಗೆಷ್ಟು ಆಘಾತ ಆಗಿರಬೇಕು, ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಈ ಹಳ್ಳಿಗೋಸ್ಕರ ಇದು ತುಂಬ ಮುಖ್ಯ ನಮ್ಮ.
ಆದ್ರೆ ಅಪ್ಪ, ಇದು ನನ್ನ ಜೀವನದ ಪ್ರಶ್ನೆ. ನಾನು ಪಣಕ್ಕಿಡೋ ವಸ್ತು ಅಲ್ಲ ಅಲ್ವಾ ಅಪ್ಪ?
ನೀನು ನನ್ನ ಜೀವ. ಈ ನಿನ್ನಪ್ಪ ಜೀವನ ಪಣಕ್ಕಿಡ್ತಾನೆ ಅಂತ ನಿನಗೆ ಗೊತ್ತಲ್ಲಮ್ಮ. ನೋಡು, ನಂಜುಂಡ ನಮಗೆಲ್ಲ ಮೋಸ ಮಾಡಿದ್ಮೇಲೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಏನೂ ಗೊತ್ತಾಗ್ತಿಲ್ಲ. ಈಗ ಯಾರಾದರೂ ಮುಂದೆ ಬಂದು ತಿಮಿಂಗ್ಲನ್ನ ಕೊಲ್ತಾರೆ ಅಂದರೆ ಅವನು ಶಕ್ತಿಶಾಲಿನೇ ಆಗಿರ್ಬೇಕು, ಧೈರ್ಯಶಾಲಿನೇ ಆಗಿರ್ಬೇಕು.
ಜೊತೆಗೆ ಈ ಊರನ್ನ, ಈ ಊರಿನ ಜನರನ್ನ ಕಾಪಾಡುವಂಥ ವ್ಯಕ್ತಿನೇ ಆಗಿರ್ಬೇಕು. ಅಂಥ ವ್ಯಕ್ತಿನೇ ನಿನಗೆ ಸರಿಯಾದ ಜೋಡಿ ಅನ್ನಿಸ್ತಮ್ಮ. ಏನೇ ಯೋಚನೆ ಮಾಡಬೇಡಮ್ಮ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಸಾಧ್ಯವಾದ್ರೆ ಈ ನಿನ್ನ ಅಪ್ಪನ ಕ್ಷಮಿಸ್ಬಿಡಮ್ಮ.
ಇಲ್ಲಮ್ಮ, ನಾನೀಗ ಕೂತ್ಕೊಳ್ಳೋದಕ್ಕಾಗಲ್ಲ. ಅವ್ರು ಬಂದ್ರೆ ನಾನ್ ಸಮುದ್ರಕ್ಕೆ ಹೋಗ್ತಿದೀನಿ ಅಂತ ಹೇಳ್ಬಿಡಿ.
ಅಯ್ಯೋ ಅಂಬಾ, ಸಮುದ್ರದ ಹತ್ರ ಯಾಕೆ? ಅಲ್ಲಿ ನಿನಗೇನ್ ಕೆಲ್ಸ?
ಅಂಬಾ, ಅಳಬೇಡ, ಏನಾಯ್ತು ಅಂತ ಹೇಳಮ್ಮ.
ತಿಮಿಂಗ್ಲ ಕೊಂದವ್ರಿಗೆ ನನ್ನನ್ನ ಮದ್ವೆ ಮಾಡ್ಕೊಡ್ತೀನಿ ಅಂತ ಅಪ್ಪ ಹೇಳಿದಾರೆ.
ಹೌದು, ಗೊತ್ತಿರೋ ವಿಷಯನೇ. ಆದ್ರೆ ಅದ್ರ ಹತ್ರ ಯಾರೂ ಹೋಗಲ್ಲ. ಅದನ್ನ ಮಹೇಶ್ವರಣ್ಣ ಬಿಟ್ರೆ ಬೇರೆ ಯಾರಿಂದನೂ ಕೊಲ್ಲಕ್ಕೆ ಸಾಧ್ಯ ಇಲ್ಲ. ನೀವೇನು ಯೋಚನೆ ಮಾಡ್ಬಿಡಿ.
ಅವ್ರು ಆ ಕೆಲ್ಸ ಮಾಡ್ತಾರೆ ಅಂತ ನಿನಗನ್ಸುತ್ತಾ ನಂದೀಶ್ವರ? ಅವ್ರು ಇಲ್ಲಿ ಎಲ್ಲೂ ಇಲ್ಲ. ಅಪ್ಪ ಹೀಗೆ ಹೇಳಿರೋ ವಿಷಯ ಗೊತ್ತಿದ್ರು ಅವ್ರು ಇನ್ನೂ ಯಾಕೆ ಏನು ಮಾಡ್ತಿಲ್ಲ? ಯಾಕೆ ಆ ತಿಮಿಂಗ್ಲನ ಕೊಲ್ಲೋ ಪ್ರಯತ್ನ ಮಾಡ್ತಿಲ್ಲ? ಸಿಕ್ಕಿರೋ ಅವಕಾಶನ ಯಾಕೆ ಹಿಂಗ್ ದೂರ ಮಾಡ್ತಿದ್ದಾರೆ?
ಮಹೇಶ್ವರ ಬರ್ತಾನೆ, ನೀನ್ ಸಮುದ್ರದ ಕಡೆ ಹೋಗ್ಬೇಡ ತಾಯಿ. ಆ ದೊಡ್ಡ ತಿಮಿಂಗ್ಲ ಹತ್ರ ಬಂದವ್ರ ಮೇಲೆಲ್ಲ ದಾಳಿ ಮಾಡ್ತಾ ಇದೆ.
ಮಾಡ್ಲಿ, ಈಗ ಅದನ್ನ ಕೊಲ್ಲಕ್ಕೆ ಯಾರು ಹೋಗ್ತಿದ್ದಾರೆ ಗೊತ್ತಾ? ಆ ನಂಜುಂಡ. ಅವನು ಅದನ್ನ ಕೊಂದ್ರೆ ನಾನು ಅಪ್ಪನ್ ಮಾತಿನ ಪ್ರಕಾರ ನಡಿಬೇಕಾಗತ್ತೆ. ಇಲ್ಲ, ನಾನು ಹಾಗಾಗೋದಕ್ಕೆ ಬಿಡೋದಿಲ್ಲ. ಆ ನಂಜುಂಡನ್ನ ನನ್ ಮದ್ವೆ ಆಗೋದಿಲ್ಲ. ನಾನೇ ಅದನ್ನ ಕೊಲ್ಲೋದಕ್ಕೆ ಹೋಗ್ತಿದ್ದೀನಿ. ಆ ತಿಮಿಂಗ್ಲದ ಬಾಯಿಗೆ ಸಿಕ್ಕಿ ನನ್ ಪ್ರಾಣ ಬಿಟ್ರು ಪರವಾಗಿಲ್ಲ.
ಅಮ್ಮ, ನೀನು ಹೊರಡಮ್ಮ. ಮಹೇಶ್ವರ ನಿನ್ ಜೊತೆ ಇರ್ತಾನೆ ಅನ್ನೋದನ್ನ ಮರಿಬೇಡ. ಜಯಶೀಲನಾಗಿ ಬಾ. ತಗೋ ಇದನ್ನ. ನಮ್ಮೆಲ್ಲರ ಆಶೀರ್ವಾದದ ಶಕ್ತಿ ಇದರಲ್ಲಿದೆ. ನೀನು ಹೋಗ್ಬಾರಮ್ಮ.
ಅಂಬಾ, ತುಂಬಾ ಯೋಚನೆ ಮಾಡಬೇಡ. ಇದೇ ನಿನ್ ವಿಧಿ. ಹೊರಡಮ್ಮ. ಆ ತಿಮಿಂಗ್ಲ ತನ್ನನ್ನು ಮುಕ್ತಿ ಕೊಟ್ಕೊಳ್ಳೋದಕ್ಕೆ ನಿನ್ನೇ ಆಯ್ಕೆ ಮಾಡ್ಕೊಂಡಿರ್ಬೇಕು. ನಿನ್ನ ಹೊರಡಮ್ಮ, ಒಳ್ಳೇದಾಗ್ಲಿ.
ಅಂಬಾ ಅಕ್ಕ, ಇದನ್ನು ತಗೊಂಡೋಗಿ. ನಿಮಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೆನಪು ಮಾಡ್ಕೊಂಡು ಹೋರಾಡಿ. ತಗೊಳ್ಳಿ.
ನಾನಿನ್ ಬರ್ತೀನಿ. ಇಂಥ ಹೊತ್ನಲ್ಲಿ ನನ್ಗೆ ಮಹೇಶ್ವರನ ಅಗತ್ಯ ಇತ್ತು. ಯಾವಾಗ್ಲೂ ಜೊತೆ ಇರ್ತೀನಿ ಅಂತ ಹೇಳ್ದವ್ರು ನನ್ ಕಷ್ಟ ಕಾಲದಲ್ಲಿ ನನ್ ಜೊತೆ ಇಲ್ಲ ಅಂತ ನನಗ್ ತುಂಬಾ ನೋವಾಗ್ತಿದೆ. ಆದ್ರೆ ಅದನ್ನೇ ಯೋಚನೆ ಮಾಡ್ತಾ ಕೂರೋ ಅಷ್ಟು ಸಮಯ ಇಲ್ಲ ನನ್ಗೆ. ಯಾರಿಲ್ದೆ ಹೋದ್ರು ನನ್ ಶಿವ ಯಾವಾಗ್ಲೂ ನನ್ ಜೊತೆಯಲ್ಲೇ ಇರ್ತಾನೆ. ನಾನಿನ್ ಬರ್ತೀನಿ. ನನ್ ಗೆದ್ದು ಬರ್ಲಿ ಅಂತ ಎಲ್ರೂ ಸೇರಿ ನನ್ಗೆ ಆಶೀರ್ವಾದ ಮಾಡಿ.
ಆಗ್ಲಮ್ಮ.
ನಿಲ್ಸಿ, ದೋಣಿ ತಿರುಗಿಸಿ, ನಾವು ದಡಕ್ ಹೋಗೋಣ.
ಅಂಬಾ,
ನಾನು ಸ್ವಾರ್ಥಿಯಾಗಿ ಯೋಚನೆ ಮಾಡ್ದೆ ಅಂತ ಅನ್ನಿಸ್ತಿದೆ ಮಹೇಶ್ವರ. ನಿಮ್ಮನ್ನ ಕರ್ಕೊಂಬಂದು ತಪ್ಪು ಮಾಡಿದ್ನೇನೋ ಅನ್ನಿಸ್ತಿದೆ. ನಿಮ್ಗೇನಾದ್ರೂ ಆದ್ರೆ ಅನ್ನೋ ಭಯ ಕಾಡ್ತಿದೆ.
ಏನ್ ಹೇಳ್ತಿದ್ಯಾ ಅಂಬಾ? ನಾನೇ ನಿನ್ನ ಧೈರ್ಯ ಅಂತ ಹೇಳ್ದೆ. ಧೈರ್ಯ ಇದ್ದ ಕಡೆ ಭಯಕ್ಕೆ ಜಾಗ ಇಲ್ಲ. ನೀನೇನು ಭಯ ಪಡ್ಬೇಡ ಅಂಬಾ. ನಿನ್ಗೆ ಯಾಕೆ ಭಯ?
ಇದು ನನ್ ಹೋರಾಟ ಮಹೇಶ್ವರ. ತಿಮಿಂಗ್ಲನ ಕೊಲ್ಲಕ್ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ದೋಳು ನಾನು. ನಿಮ್ ಜೀವನ ಪಣಕ್ಕಿಡೋ ಅಧಿಕಾರ ನನಗಿಲ್ಲ. ಅಲ್ಲಿ ನನ್ಗೇನಾದ್ರೂ ಪರವಾಗಿಲ್ಲ, ಆದ್ರೆ ನಿಮ್ಗೇನಾದ್ರೂ ಆದ್ರೆ ಅದನ್ನ ಕಲ್ಪನೆ ಮಾಡ್ಕೊಳಕ್ಕೂ ನನಗಾಗಲ್ಲ. ಅದ್ ಯಾವ ಯೋಚನೆಯಲ್ಲಿ ನೀವು ನನ್ ಜೊತೆ ಬರ್ಲಿ ಅಂತ ಯೋಚನೆ ಮಾಡಿದ್ನೋ ನನಗ್ ಗೊತ್ತಿಲ್ಲ. ಆದ್ರೆ ಈಗ ಅನ್ನಿಸ್ತಿದೆ ನಿಮ್ಮನ್ ಯಾಕಾದ್ರೂ ಇಲ್ಲಿ ಕರ್ಕೊಂಡ್ ಬಂದ್ನೋ ಅಂತ.
ಅಂಬಾ, ಇದು ಸ್ವಾರ್ಥ ಅಲ್ಲ, ನಿನ್ನೊಳಗಿರೋ ಪ್ರೀತಿ. ಇದು ನಿನ್ನ ನಿರ್ಧಾರ ಅಲ್ಲ, ನಾನ್ ತಗೊಂಡಿರೋ ನಿರ್ಧಾರ. ಕಷ್ಟ, ಸುಖ, ನೋವು, ನಲಿವು ಈ ಥರ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿನ್ನ ಜೊತೆ ಇರೋ ನಿರ್ಧಾರ ಅಂಬ. ಸೂರ್ಯ ಮುಳುಗೋವಾಗ ಕೊಡೋ ಬಣ್ಣನ ಈ ಸಮುದ್ರ ಬೇಡ ಅನ್ನತ್ತ ಹೇಳು? ಚಂದ್ರ ಬೆಳಗೋವಾಗ ಆ ಬೆಳದಿಂಗಳು ಸಮುದ್ರದಲ್ಲಿ ಒಂದಾಗಲ್ವಾ? ನಮ್ಮಿಬ್ರು ಮನಸ್ಸಲ್ಲಿರೋ ಪ್ರೀತಿನೂ ಹಾಗೆ ಒಂದಾಗ್ ಹೋಗಿದೆ ಅಂಬ. ಆಕಾಶದಿಂದ ಬೀಳೋ ಮಳೆ ಹನಿ ಭಯ ಪಟ್ರೆ ಸಮುದ್ರಕ್ಕೆ ಶಕ್ತಿ ತುಂಬೋರು ಯಾರು?
ಆದ್ರೆ ನಾನು ಈ ಪರೀಕ್ಷೆಯಲ್ಲಿ ಸೋತ್ರೆ, ಆ ತಿಮಿಂಗ್ಲನ ನನ್ ಕೈಯಿಂದ ಸಾಯಿಸೋಕಾಗ್ದೆ ಹೋದ್ರೆ?
ನಿನ್ನ ಶಕ್ತಿ ಏನು ಅಂತ ನಿನಗೇ ಗೊತ್ತಿಲ್ಲ ಅಂಬ. ನಿನಗೆ ಧೈರ್ಯ ತುಂಬೋದಕ್ಕೆ ಯಾರೂ ಬೇಕಾಗಿಲ್ಲ. ಧೈರ್ಯಕ್ಕೆ, ಶಕ್ತಿಗೆ ಇನ್ನೊಂದು ರೂಪ ನೀನು. ನಾನಿಲ್ಲಿ ನಿನ್ ಜೊತೆ ನಿಂತಿರೋದು ನಿನಗೆ ರಕ್ಷಣೆ ಕೊಡೋದಕ್ಕಲ್ಲ, ನಿನ್ನ ಮೇಲಿರೋ ನಂಬಿಕೆಯಿಂದ.
ನಿಮ್ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ ಮಹೇಶ್ವರ. ಆ ತಿಮಿಂಗ್ಲದ ಕಾಟದಿಂದ ನಮ್ ಜನರಿಗೆ ಮುಕ್ತಿ ಸಿಗೋ ಹಾಗೆ ಮಾಡ್ತೀನಿ. ನೀವು ನನ್ ಜೊತೆ ಇರ್ಬೇಕು. ನಾವಿಬ್ರು ಒಟ್ಟಾಗಿ ಗೆಲ್ಲೋಣ. ಈಗ್ಲೂ ಜೀವನದಲ್ಲೂ. ನೀವಿಲ್ದೆ ಈ ಅಂಬ ಇಲ್ಲ. ನಮ್ಮಿಬ್ರು ಜೋಡಿ ಶಿವ ಪಾರ್ವತಿ ಜೋಡಿ ಇದ್ದ ಹಾಗೆ ಅಂತ ಈ ಸಮುದ್ರದ ಅಲೆಗಳಿಗೆ ಗೊತ್ತಾಗ್ಲಿ. ಮೇಲಿರೋ ಸೂರ್ಯನಿಗೆ, ಬೀಸೋ ಗಾಳಿಗೆ, ಈ ಪ್ರಕೃತಿ ಎಲ್ಲನೂ ನಮ್ ಪ್ರೀತಿಗೆ ಸಾಕ್ಷಿ ಆಗ್ಲಿ ಮಹೇಶ್ವರ.